ಸಲಗ ನೋಡಿ ಆ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಭೀಮಾ ಸಿನಿಮಾಗೆ ಬಂದೆ. ನಿಜವಾಗ್ಲೂ ಅದ್ಭುತವಾದಂಥ ನಟನೆ, ಆ, ದುನಿಯಾ ವಿಜಯ್ ಅವರು ಇರ್ಬೋದು, ಕಾಕ್ರೋಚ್ ಸುಧಿ ಅವರು ಇರ್ಬೋದು, ಎವ್ರಿ ಒನ್ ತಾರಾಂಗಣ ತುಂಬಾ ಅದ್ಭುತವಾಗಿ ಬಂದಿದೆ. ಒಂದ್ ಒಂದ್ ಹೇಳಕ್ ಇಷ್ಟಪಡ್ತೀನಿ ಬಹುಮುಖ್ಯವಾಗಿ ಏನಂದ್ರೆ, ಆ, ಈ ಸಿನಿಮಾದಲ್ಲಿ ಒಂದು ಡೈಲಾಗ್ ಬರುತ್ತೆ, ಆಡು ಮುಟ್ಟದ ಸೊಪ್ಪಿಲ್ಲ, ಆ ಪಕ್ಷ ಸಪೋರ್ಟ್ ಮಾಡದೇ ಇರುವಂತ ಒಂದು ಇದು ಸೊಪ್ಪಿಗೆ ಸಪೋರ್ಟ್ ಮಾಡದೇ ಇರೋ ಪಕ್ಷ ಇಲ್ಲ ಅಂತೇಳಿ. ರಾಜಕಾರಣಿಗಳು ಸಪೋರ್ಟ್ ಇಲ್ಲದೆ ಇವೆಲ್ಲ ಆಗ್ತಾ ಇಲ್ಲ. ಸೊ ರಾಜಕಾರಣಿಗಳು ಅವ್ರ ಮನೆ ಮಕ್ಕಳು ಯಾರು ಕೂಡ ಹಾಳಾಗ್ತಾ ಇಲ್ಲ. ಇಲ್ಲಿ ಡ್ರಗ್ಸ್ ಇಂದ ಯಾರು ಸಾಯ್ತಾ ಇಲ್ಲ. ಸಾಯ್ತಾ ಇರೋದೇ ಮಿಡ್ಲ್ ಕ್ಲಾಸ್ ಮತ್ತೆ ಸ್ಲಮ್ ಅಲ್ಲಿರುವಂತ ಬಡಪಾಯಿಗಳು. ಸೊ ಈ ಸಿನಿಮಾ ಮುಖಾಂತರ ಒಂದು ಒಳ್ಳೆ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ ದುನಿಯಾ ವಿಜಯ್ ಅವರು. ದಯವಿಟ್ಟು ಹೇಳ್ತೀನಿ, ಯುವ ಸಮಾಜ ಒಳ್ಳೆ ರೀತಿಯಲ್ಲಿ ಬದುಕಿ ಒಳ್ಳೆ ಜೀವನ ಮಾಡಿ. ಅದು ಬಿಟ್ಟು ಈ ಗಾಂಜಾ, ಡ್ರಗ್ಸ್, ಎಣ್ಣೆ ಗಿಣ್ಣೆ ಹೊಡೀರಿ, ಯಾವ್ದು ಆ, ಎಣ್ಣೆ ಗಿಣ್ಣೆ ಹೊಡೀರಿ, ಮತ್ತೊಂದು ಮಗದೊಂದು ಅಂತ ಸಪೋರ್ಟ್ ಮಾಡೋದಲ್ಲ. ಅದ್ರ ಜೊತೆಗೆ ನಿಮ್ಮ ಜೀವನವನ್ನ ನೀವು ಹಾಳು ಮಾಡ್ಕೊಂತಾ ಇದ್ದೀರಾ. ದಯವಿಟ್ಟು ಒಳ್ಳೆ ರೀತಿಯಲ್ಲಿ ಬದುಕೋಕೆ ನಾನು ಹೇಳ್ತಾ ಇದ್ದೀನಿ. ಇದ್ರ ಮುಖಾಂತರ ಸಿನಿಮಾನ ಫ್ಯಾಮಿಲಿ ಕುತ್ಕೊಂಡು ನೋಡಿ. ದಯವಿಟ್ಟು ರಾಜಕಾರಣಿಗಳು ಯಾರ್ಯಾರು ಇದಕ್ಕೆ ಹಿಂದ್ಗಡೆ ಸಪೋರ್ಟ್ ಇದ್ದಾರೆ ಅವರನ್ನ ಫಸ್ಟ್ ಬ್ಯಾನ್ ಮಾಡ್ಬೇಕು. ಜನಗಳು ಅವರನ್ನ ಫಸ್ಟ್ ಕೆಳಗಿಳಿಸ್ಬೇಕು. ಯಾಕೆಂದ್ರೆ ಆ ಎರಡು ತಿಂಗಳಿಂದ ಒಂದು ಚನ್ನಗಿರಿ, ದಾವಣಗೆರೆ ಡಿಸ್ಟ್ರಿಕ್ಟ್ ಚನ್ನಗಿರಿ ಆದಂತ ಘಟನೆ ನೋಡಿರ್ಬೋದು ನೀವೆಲ್ಲರೂ. ಆ ಡ್ರಗ್ ಅಂದ್ರೆ ಗಾಂಜಾ ಮಾರ್ತಿದ್ದಂತ ವ್ಯಕ್ತಿ ಅಥವಾ ಏನೋ ಒಂದು ಪೆಡ್ಲರ್, ಯಾವ್ದೋ ಪೆಡ್ಲರ್ ಅನ್ನೋ ಒಬ್ಬನ ಕರ್ಕೊಂಡ್ ಬಂದಿದ್ರು. ಸೊ ಅವನು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ ಅಂತೇಳಿ ಇಡೀ ಸ್ಟೇಷನ್ನೇ ಧ್ವಂಸ ಮಾಡೋ ಲೆವೆಲಿಗೆ ಇಳಿದ್ಬಿಡ್ತು. ಅಂದ್ರೆ ಅವರೆಲ್ಲ ಯಾವ ತರ ಏನ್ ರೀಸನಿಗೆ ಆಗ್ತಾ ಇದೆ ಈ ತರದೆಲ್ಲ? ಸೊ ಯುವ ಸಮಾಜ ಯಾಕೆ ಹಾಳಾಗ್ತಾ ಇದೆ ಅಂದ್ರೆ, ಮೊದಲು ಮನೆಯಲ್ಲಿ ತಂದೆ ತಾಯಿಗಳು ಅವ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಸೊ ಕೋಪವನ್ನ ತನ್ನಂತ ತಾನು ಕಂಟ್ರೋಲ್ ಮಾಡ್ಕೋಬೇಕು ಮನುಷ್ಯ, ಅದನ್ನ ಮಾಡ್ಕೊಳ್ತಾ ಇಲ್ಲ. ಕರ್ಮ ಯಾರನ್ನೂ ಬಿಡಲ್ಲ ಅನ್ನೋದಕ್ಕೆ ಈ ಸಿನಿಮಾನೇ ಸಾಕ್ಷಿ. ಸೊ ತಪ್ಪು ಮಾಡಿದ್ರೆ ತಪ್ಪು ಆಗತ್ತೆ, ನಿಮ್ಗೂ ಕೆಟ್ಟದಾಗತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಕರ್ಮ ಯಾರನ್ನೂ ಬಿಡಲ್ಲ, ಒಳ್ಳೇದ್ ಮಾಡಿ ಒಳ್ಳೇದಾಗತ್ತೆ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. Thank you so much.